ನಮ್ಮ ಹೆಸರು ಪ್ರತಿಭಾ ಶಾಸ್ತ್ರಿ.
ಅಮ್ಮ ಓಕೆ, ಏನು ಮಾಡ್ಕೊಂಡಿದ್ದೀರಾ ನೀವು?
ನಾವು ಮನೆ ಗೃಹಿಣಿ.
ಓಕೆ, ಇದೆ ಸ್ಥಳೀಯರಾ?
ಹೌದು, ಬನವಾಸಿಯಲ್ಲೇ ತೇರ್ಬಿದೆಲ್ಲ ಇದ್ದೀವಿ ನಾವು.
ಓಕೆ, ಈ ಸಲ ಎಲೆಕ್ಷನ್ ಬಂದಿದೆ, ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಮೋದಿಜಿಗೆ.
ಮೋದಿಜಿಗೆ ಯಾಕೆ?
ನಾವು ಅವ್ರು ಮಾಡುವಂಥ ಸವಲತ್ತನ್ನು ಯಾರೂ ಮಾಡಲ್ಲ.
ಓಕೆ
ನಮಗೀಗ ಎಷ್ಟು ಬಲ ಬಂದಿದೆ ಅಂದರೆ ಯಾರಿಲ್ಲದಿದ್ದರೂ ನಾವು ಬದುಕ್ತೀವಿ ಹೇಳುವಂಥ ತಾಕತ್ತನ್ನು ಅವ್ರು ನಮ್ಗೆ ಕೊಟ್ಟಿದ್ದಾರೆ.
ಓಕೆ
ಅದಕ್ಕಾಗಿ ನಾವು ಅವರಿಗೇ ಓಟ್ ಹಾಕೋದು.
ಓಕೆ, ಈಗ
ಈ ನಮ್ಮದು ಈ ತಾತ್ಕಾಲಿಕ ಇದು ಉಪಯೋಗ ನಮಗೇನೂ ಬೇಡ. ನಮ್ಮ ಮಕ್ಕಳು, ಮರಿ ಮಕ್ಕಳು, ಮೊಮ್ಮಕ್ಕಳಿಗಾಗುವಂಥ ಉಪಯೋಗವನ್ನು ಅವ್ರು ಮಾಡ್ತಾ ಇದ್ದಾರೆ. ಮುಂದೆ ನಾವು ಚೆನ್ನಾಗಿ ಬದುಕಬೇಕು, ನಮ್ಮ ಸಮಾಜದಲ್ಲಿ ನಾವು ಇರಬೇಕು ಅಂತಾದರೆ, ನಮ್ಮ ಕಾಲ ಮೇಲೆ ನಾವು ಗಟ್ಟಿ ನಿಲ್ಲಬೇಕು ಅಂತಾದರೆ ನಮಗೆ ಮೋದಿಜಿಯವರೇ ಬೇಕು.
ಓಕೆ, ಈಗ VishweshwarHegdeKageri ನಿಂತಿದ್ದಾರೆ, ಅವ್ರ ಬಗ್ಗೆ?
ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ ನಮಗೆ.
ಓಕೆ
ಯಾಕೆಂದರೆ ಅವರು ಕೆಲಸ ಮಾಡ್ತಾರೆ. ಅದಕ್ಕಿಂತ ಮೇಲಾಗಿ ನಾವು ಈಗ ಓಟ್ ಹಾಕ್ಬೇಕಾದ್ರೆ VishweshwarHegdeKageri ಅಂತ ನಾವು ಓಟ್ ಹಾಕಲ್ಲ. ಕಮಲ ಪಕ್ಕದಲ್ಲಿ ಮೋದಿಜಿ ಇದ್ದಾರೆ ಅಂತ ಲೆಕ್ಕದಲ್ಲಿ ನಾವು ಓಟ್ ಹಾಕ್ತಾ ಇದ್ದೇವೆ. ನಮಗೆ ಅವರು ಬಲ.
ಓಕೆ,
ಯಾಕೆಂದ್ರೆ ಈಗ ನಾವು ಉದಾಹರಣೆ ಒಂದು ಹೇಳ್ತೇನೆ. ನಾವು ಮೊದಲೆಲ್ಲವ ನಾವೊಂದು ಅಂಗಡಿಗೆ ಹೋದರೆ ಎಷ್ಟು ದುಡ್ಡು ತಗೊಂಡಿದ್ದೇವೋ ಅಷ್ಟು ಖರ್ಚು ಮಾಡಿ ಅವ್ರ ಹತ್ರ ಪಟ್ಟಿಯಲ್ಲಿ ಬರ್ಕೊಳ್ರಿ, ನಾಳೆ ದುಡ್ಡು ತಂದು ಕೊಡ್ತೇವೆ ಅಂತಿದ್ವಿ. ಈಗ ಹಾಗಲ್ಲ, ನಾವೇ ಈಗ ನಾ ಕರೇಂದ್ರಿ 10 ವರ್ಷದಲ್ಲಿ ನಾನು ಬ್ಯಾಂಕ್ನಲ್ಲಿ ನಾನು ಇದು ಮಾಡಿ ಓಪನ್ ಮಾಡಿದ್ದು. ಈಗ ನಾನೇನು ಮಾಡ್ತೇನೆ, ನಮ್ಮ ಯಜಮಾನ್ರು ನಂಗೆ 500 ರೂಪಾಯಿ ಕೊಟ್ಟರೆ 300 ರೂಪಾಯಿ ಖರ್ಚು ಮಾಡಿ 200 ರೂಪಾಯಿ ಇಟ್ಕೋತಾನೆ, ಅದನ್ನೇ ನನ್ನ ಅಕೌಂಟಿಗೆ ಹಾಕ್ತೇನೆ. ಈಗ ನಾವೇನು ಮಾಡ್ತೇವೆ, ಮೊಬೈಲ್ ತಗೊಂಡು ಹೋಗಿಬಿಟ್ರೆ ಅಕಸ್ಮಾತ್ ದುಡ್ಡು ಖರ್ಚಾಯಿತು ಅಂದರೆ ಇಲ್ಲ ಅಲ್ಲ, ಅದೇ ಸ್ಕ್ಯಾನ್ ಮಾಡಿ ದುಡ್ಡು ತುಂಬಿರ್ತೇವೆ. ಆ ಧೈರ್ಯ ನಮಗೆ ಬಂದಿದೆ. ಇಲ್ಲಾಂದ್ರೆ ಯಾರು ಕೊಡ್ತಿದ್ರು ನಮ್ಗದನ್ನು?
ಡಿಜಿಟಲ್ ಇಂಡಿಯಾ.
ಹೌದು. ಈಗ ನಾವು ಒಂದು ಕರೆ ಅಂದ್ರೆ ಒಂದೇ ಒಂದು ಹೆಂಗಸರು ಯಾವುದಕ್ಕೂ ಹೆದರಲ್ಲ. ನಾವು ಪ್ರತಿ ಒಬ್ರಿಗೆ ನೋಡ್ರಿ, ಬ್ಯಾಂಕಿಗೆ ಹೋಗ್ರಿ, ಅಲ್ಲಿರೋರಷ್ಟು ಹೆಂಗಸ್ರೆ. ಅಕೌಂಟ್ ಮೊದಲೆಲ್ಲ ಏನು ಮಾಡ್ತಿದ್ರು, ಅವರೇ ತುಂಬಿಕೊಡ್ತಿದ್ರು. ಈಗ ಹಾಗಿಲ್ಲ, ನಾವೇ ತುಂಬ್ತೇವೆ, ನಾವೇ ದುಡ್ಡು ಡ್ರಾ ಮಾಡ್ಕೊಳ್ತೇವೆ. ಅವ್ರ ಹತ್ರ ಹೇಳಿ ಏನು ಬೇಕೋ ಅದನ್ನು ತಗೊಂಡು ಬರ್ತೇವೆ.
ಓಕೆ,
ಇಲ್ಲಾಂದ್ರೆ ನಾವು ಏನಾಗ್ತಿದ್ದೆ, ಗಂಡಸ್ರು ಏನು ನಮಗೊಂದು 500 ರೂಪಾಯಿ ಕೊಡ್ರಿ ಯಜಮಾನ್ರೇ ಅಂತ ಕೇಳಬೇಕಿತ್ತು. ಈ ಕೇಳೋ ಅವಶ್ಯಕತೆ ನಮಗಿಲ್ಲ.
ಸ್ವಾವಲಂಬಿ ಆಗಿದ್ದೀರಾ ಹೆಂಗಸರಲ್ಲಿ?
ಸ್ವಾವಲಂಬಿ ಆಗಿದ್ದೀವಿ ನಾವು, ಯಾವುದಕ್ಕೂ ಕ್ಯಾರಿಲ್ಲ. ಗೃಹಿಣಿ ಆದ್ರೂ ನಾವು ಮನೆಯಲ್ಲೇನು 5 ಪೈಸೆ ಸಂಭಾವನೆ ದುಡ್ಡು ಮಾಡಲ್ಲ ನಾವು. ಅವ್ರು ತಂದಿದ್ದನ್ನು ನಾವು ಕೂಡಿಟ್ಕೊಳ್ಳೋದೇ ನಮ್ಮ ಜವಾಬ್ದಾರಿ.
ಓಕೆ,
ಅದ್ರೊಳಗೂ ಅವ್ರು ಕೊಟ್ಟ ದುಡ್ಡನ್ನು ಒಂದು 200 ರೂಪಾಯಿ ಇಡ್ತೇವಲ್ಲ, ಆ ಖುಷಿ ನಮಗಿನ್ನೆಲ್ಲೂ ಸಿಗಲ್ಲ.
ಹೌದು, ನಿಜ, ಸತ್ಯ.
ಹೌದು, ಅದಕ್ಕಾಗಿ ನಮಗೆ ಮೋದಿಜಿನೇ ಬೇಕು.
ಓಕೆ, ಈಗ ಕಾಂಗ್ರೆಸ್ಸಿಂದ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ, ಒಬ್ಬರು ಲೇಡೀಸು.
ನಾವು ಅದಕ್ಕೇನೋ ಹೇಳಲ್ಲ, ಯಾಕೆ ಗೊತ್ತಾ, ಅವ್ರವ್ರ ಅಭಿಪ್ರಾಯ ಅದು. ನಾವು ಯಾವುದೇ ಪಕ್ಷವನ್ನು ದೂರಲ್ಲ. ಈಗ ನಮಗೆ ಯಾರು ಬೇಕು ಅವ್ರಿಗೆ ನಾವು ಓಟ್ ಹಾಕೋದು ಅಷ್ಟೇ.
ಓಕೆ
ಅವ್ರು ಹಂಗೆ ಮಾಡ್ತಾರೆ, ಇನ್ನು 2000 ಅದು ಬ್ಯಾಡ, ಬಿಟ್ಬಿಡೋಣ.
ಓಕೆ,
ನಮ್ಮದೊಂದೇ ನಾವು ನೋಡ್ಕೊಳ್ಬೇಕು. ಉಳಿದವ್ರ ಸುದ್ದಿ ನಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ನಮಗೆ ಯಾರಿಂದ ಲಾಭ ಆಗಿದೆ, ನಮಗೆ ಜೀವನಕ್ಕಿನ್ನ ನಮ್ಮ ಮಕ್ಕಳು ಮೊಮ್ಮಕ್ಳ ಕಾಲದಲ್ಲೂ ಏನಾಗಿದೆ ಆಗ್ತದೆ ಹೇಳೋದನ್ನು ಈಗಿಂದನೇ ನಾವು ನೋಡ್ಕೋತ ಹೋಗಬೇಕು.
ಅಲ್ವಾ? ಈಗ ನಾವು ಮನೆಯನ್ನು ಈಗ ಒಂದು ಯಜಮಾನಿಗೆ ಮನೆ ಯಜಮಾನಿಯ ಮನೆ ನಡೆಸ್ಲಿಕ್ಕೆ ಗಟ್ಟಿ ಇರಬೇಕು ಬಿಟ್ಟರೆ ಉಳಿದವರೆಲ್ಲ ಏನು ಮಾಡ್ಲಿಕ್ಕೆ ತಾಕತ್ತಿದೆ? ಈಗ ಮೋದಿಜಿ ಗಟ್ಟಿ ಮಾಡಬೇಕು ಅಂದ್ರೆ ನಾವು ಓಟ್ ಹಾಕಬೇಕಲ್ಲ.
ಓಕೆ.
ಪ್ರಜಾಪ್ರಭುತ್ವದಲ್ಲಿ ನಮಗೆ ಕೊಟ್ಟಿದ್ದು ಅವಕಾಶ ಅಂದ್ರೆ ಓಟ್ ಹಾಕೋದು ಒಂದೇ. ಈಗ ನಾವು ಓಟ್ ಹಾಕಿದ್ರೆ ಇನ್ನು 5 ವರ್ಷ ಕಾಯಬೇಕು ಇನ್ನೊಬ್ಬನ ಆರಿಸ್ಲಿಕ್ಕೆ. ಅದಕ್ಕಿಂತ ನಾವು ಈಗೇ ಯೋಚನೆ ಮಾಡಿ ನಾವು ಹಾಕಿಬಿಟ್ರೆ ನಮಗಿನ್ನು 5 ವರ್ಷ ತೊಂದರೆ ಇಲ್ಲ. ಬಲವಾಗಿ ನಾವಿನ್ನು ಮನೆಯಿಂದ ಹೊರಗೆ ಮುಂದೆಲ್ಲ ಏನಿದೆ ಗೊತ್ತಾ, ಮನೆಯಿಂದ ಹೊರಗೆ ಕಾಲಿಡ್ಬೇಕಾದ್ರೆ ಹೆಂಗಸ್ರು ಯೋಚನೆ ಮಾಡೋ ಪ್ರಸಂಗ ಬಂದಿದೆ ಈಗ. ಈಗ ನಾವು ಧೈರ್ಯವಾಗಿ ಪ್ಯಾಟಿಗೆ ಹೋಗಿ ನಮ್ಮ ಕೆಲಸ ಮುಗ್ಸ್ಕೊಂಡು ರಾತ್ರಿ ಬರ್ತೇವೆ ನಾವು. ಆ ಧೈರ್ಯ ನಮಗೆ ಬಂದಿದೆ, ಮೊದ್ಲು ಇತ್ತಿಲ್ಲ. ಅದನ್ನು ಇನ್ನೂ ತಾಕತ್ತು ಬೇಕು ನಮಗೆ. 12 ಗಂಟೆ ರಾತ್ರಿಯಲ್ಲೂ ನಾವು ಓಡಾಡ್ತೇವೆ ಹೇಳೋ ತಾಕತ್ತು ನಮಗೆ ಬೇಕು. ಅದಕ್ಕಾಗಿ ನಾವು ಮೋದಿಜಿಯವರಿಗೆ ಓಟ್ ಹಾಕೋದು.